ಹಲೋ ಹಾಯ್ ನಮಸ್ಕಾರ ರೀ, ನಾನು ನಿಮ್ಮ ಫೌಜಿ ವೈಫ್. ಭಾಳ ದಿವಸ ಆಯ್ತು ವ್ಲಾಗ್ ಮಾಡಿಲ್ಲಾಗೇನು ರೀ, ಹೆಚ್ಚು ವ್ಯೂಸ್ ಬರವಲ್ಲು. ಮಿನಿ ಬ್ಲಾಗ್ಸ್ ಮಾಡ್ತೀನಿ ರೀ, ಈಗ ಲಾಂಗ್ ಮಾಡೇನಿ ಒಂದಿಟ್ಟು ನೋಡಿರಿ. ನನ್ನ ವಿಡಿಯೋ ಒಳಗೆ ಹೆಂಗೆ ಅನಿಸ್ತಾವ ಅಂತ ಹೇಳಿ ಒಂದಿಟ್ಟು ನೀವು ಕಮೆಂಟ್ ಅದ ಮಾಡ್ತಿವರಿ, ಯಾವ ರೀತಿ ವಿಡಿಯೋಸ್ ಅದ ಮಾಡ್ಬೇಕಂತ ಹೇಳಿ. ಇವತ್ತು ನೋಡ್ರಿ ನಾ ವೇದನ್ ಕರ್ಕೊಂಡು ಕಟಿಂಗ್ ಶಾಪಿಗೆ ಹೊಂಟೇನಿ ರೀ.
ಇದು ನೋಡಿ.
ಇಲ್ಲಿ ಆರ್ಮಿ ಒಳಗೆ ಆರ್ಮಿ ಕ್ವಾರ್ಟರ್ಸ್ ಕರ್ಕೊಂಬಂದ್ರೆ ತಿಳ್ಕೊರಿ ಅಂದ್ರೆ ಎಲ್ಲ ನಾವೇ ಮಾಡ್ಬೇಕಾಗ್ತೈತೆ ನೋಡ್ರಿ. ಕಟಿಂಗ ಹುಡುಗರ್ದು ಇದು ಏನು ಹತ್ತವು ಏನಿಲ್ಲ ಅದನ್ನ ತೊಗೊಂಡು ಬರೋದು ರೀ ಅದೆಲ್ಲ. ಇವತ್ತು ವೇದನ್ ಕರ್ಕೊಂಡು ನಾ ಹೊಂಟೇನಿ ರೀ ಕಟ್ಟಿಂಗ್ ಕಾಂಪ್ಲೆಕ್ಸಿಗೆ ರೀ. ಒಳಗೆ ಇರ್ತಾವೆ ರೀ, ಒಳ ಇದ್ರೊಳಗೆ ಆರ್ಮಿ ಕ್ಯಾಂಟ್ ಒಳಗೆ ಎಲ್ಲ ಇರ್ತಾವೆ ರೀ. ಸ್ವಲ್ಪ ದೂರ ಇಲ್ಲೆಲ್ಲ ನಾವೇ ಮಾಡ್ಬೇಕಾಗತ್ತೈತೆ ರೀ.
ಏನ್ ಮಾಡತ್ತಿ?
ಇಲ್ಲಿ ನೋಡ್ರಿ ನಮ್ಮ ಆರಾಧ್ಯ ಮತ್ತು ಅನನ್ಯ ಹೆಂಗೆ ಮಾಡತ್ತಾರು ಬಿಸಿಲು ಬಂದು.
ಏಕಿದ್ ನೋಡಿ ಎಷ್ಟ ಒಂದ ವಿಡಿಯೋ ತೋರಿಸ್ತೀನಿ.
ನಾವೀಗ ಹೊಂಟೇವು ನೋಡ್ರಿ, ಕಾಂಪ್ಲೆಕ್ಸ್ಗೆ ಹೊಂಟೇವ್ರಿ. ಇದು ನೋಡ್ರಿ ನಮ್ಮ ಪಂಜಾಬ್ ಪಾರ್ಕ್ ಐತಿ ನೋಡ್ರಿ, ನಮ್ಮ ಮನೆ ಸನಿಕಿಂದ ಪಾರ್ಕ್ ಐತ್ರಿ. ಇಲ್ಲಿ ನೀರು ತರಕ್ಕೆ ಬರ್ತೇವೆ ನಾವು, ನೀರಿನ ಟ್ಯಾಂಕ್ ಐತಿ ಅಲ್ಲಿ. ಇದು ಬಸ್ ಸ್ಟಾಪ್ ಐತ್ರಿ, ನಮ್ಮ ಮನೆಯಿಂದ ಒಂದು ಸ್ವಲ್ಪ ದೂರ ಐತಿ, ಒಂದು ಅರ್ಧ ಗಂಟೆ ಆತೈತ್ರಿ ಹೋಗಾಕ.
ಇದು ನೋಡಿ ನಮ್ದು ಆರ್ಮಿ. ಇದು ಎಷ್ಟು ಶಾಂತಿ ನೋಡಿ, ಯಾವ ಕಿಟಕಿಟಿ ಇಲ್ಲ ಏನಿಲ್ಲ.
ಬಂದು ನೋಡ್ರಿ ಇದು ನಾ ಕಾಂಪ್ಲೆಕ್ಸಿಗೆ ಬಂದು ರೀ ಫೈನಲಿ. ಖರೆ ಭಾಳ ನಂಬರ್ ಇದ್ದು, ಹಾಗಾಗಿ ವೇದಗ ಲಾಲಿಪಾಪ್ ಅದ ತಿನ್ನತ್ತಾನ ನೋಡ್ರಿ. ನಾವು ಹಂಗೆ ಬಿಸ್ಲಾಗ ಕೂತು. ಈ ಕಡೆ ಏನ ಭಾಳ ಥಂಡಿ ಐತೆ ನೋಡ್ರಿ. ನಮ್ಮ ಕಡೆ ಕರ್ನಾಟಕದಾಗತ್ತೆ ಏನು ಇದಿಲ್ಲ ರೀ, ಆ ಕಡೆ ಗತೆ ವೆದರ. ಆಮೇಲೆ ಸಬ್ಜಿ ತೊಗೋಬೇಕಂತ ಹೇಳಿ ಸಬ್ಜಿ ನೋಡತ್ತೀವಿ ನೋಡ್ರಿ. ಇಲ್ಲಿ ಏನೇನು ಸಿಗ್ತೈತಿ ಸಬ್ಜಿ ಒಳಗೆ. ಇಷ್ಟು ತುಟ್ಟಿರ್ತೈತ್ರಲ್ಲ ಇಲ್ಲಿ ಸಬ್ಜಿಗಳೆಲ್ಲ ಭಾಳ ತುಟ್ಟಿ ನೋಡ್ರಿ. ಬಂದು ರೀ ವೇದನ್ ಕಟಿಂಗ್ ಮಾಡ್ಸಕ್ಕೆ ಒಂದು ಅರ್ಧ ತಾಸು ವೇಟ್ ಮಾಡಿದ ಬಳಿಕ ಆಯ್ತು ವೇದನ್ ನಂಬರ್ ಬತ್ರಿ. ವೇದ್ ಕಟಿಂಗ್ ಮಾಡಿಸ್ಕೊತಾನ ನೋಡ್ರಿ. ಫೈನಲಿ ವೇದನ್ ಕಟಿಂಗ್ ಭೀ ಆಯ್ತು ರೀ. ಆಮೇಲೆ ನಾವು ಹೊಂಟು ನೋಡ್ರಿ ಮನೆಗೆ.
ಟಾವೆಲ್ ಕಲಿಯತ್ತಿತ್ಲೆ.
ಇಲ್ಲಿ ನೋಡ್ರಿ ವೇದ ಜಳಕದ ಹಾಕಿನ್ರಿ, ಥಂಡೈತಿ, ಟಾವೆಲ್ ಕಳ್ಯಾತೈತಿ ನೋಡ್ರಿ, ಒದ್ರಾತನ ನನಗೆ.
ಸುತ್ತಕೊಲ ತಲಿಗ್ ಮಾಡ್ಕೊ, ತಲಿಗೆ ತಲಿಗೆ.
ನಮ್ದೆಲ್ಲ ನೋಡ್ಕಿಶನ್ ತಾನು ಮಮ್ಮಿ ನಾನು ಹೇರ್ ಡ್ರೈ ಮಾಡ್ಸ್ಕೊತನಂತೇಳಿ ಹೆಂಗೆ ಮಾಡ್ಕೋತಾನ, ನನ್ನ ಕೈಯಾಗ ಕೊಡಾತಿಲ್ಲ ನೋಡ್ರಿ ಅವ.
ಹ್ಮ್ ತಲಿಗೆ.
ನೋಡ್ರಿ ಹೆಂಗೆ ನಟ್ ಕಟ್ಟದನು. ಆಮೇಲೆ ಸಂಜೆ ಆಗಿತ್ತು ರೀ, ನಾವು ಚಾ ಅದ ಕುಡ್ದ ಇಲ್ಲಿ ಜಂಗಲ್ಗೆ ಬಂದೇವು ನೋಡ್ರಿ. ಜಂಗಲ್ ಅಂದ್ರೆ ಮನೆ ಹತ್ಯಾಕದ ಎಲ್ಲ ಒಂದಿಟ್ಟು ಇಲ್ಲಿ ಪಂಜಾಬ್ದಾಗೆಲ್ಲ ಜಂಗಲ್ ಏರಿಯಾನ ಐತ್ರಿ ನಾವು ಇರೋದೆಲ್ಲ. ಇಲ್ಲಿ ಕಟ್ಟಿಗೆಗಳು ಬಿದ್ದಿದ್ದು ಅಂದ್ರೆ ಆರ್ಸ್ಕೊಂಡು ಹೋಗಾಕತ್ ಹೇಳಿ ಬಂದೀವಿ ನೋಡ್ರಿ ನಾವು. ಯಾಕಂದ್ರೆ ಥಂಡಿ ಭಾಳ ಐತ್ರಿ, ಒಳಗೆ ಎಷ್ಟು ಹೀಟರ್ ಅದು ಹಚ್ಕೊಂಡು ಕೂತ್ರು ಇದಾಗಂಗಿಲ್ಲ, ಹಾಗಾಗಿ ಕಾಸ್ಕೋತ ಕುಂತಾರೆ ಎಲ್ಲರೂ ಕ್ವಾರ್ಟರ್ಸ್ ಒಳಗೆಲ್ಲ. ಹಾಗಾಗಿ ನಾವು ಭೀ ಕಟ್ಟಿಗೆ ಮುಗ್ದಿದ್ದು ಅದಕ್ಕೆ ತರಾಕೆ ಬಂದಿದ್ದು ನೋಡ್ರಿ.
ನೋಡ್ರಿ, ಇಷ್ಟು ಜಂಗಲ್ದಾಗ ಹೋಗಾರ ನಾವೀಗ ಕಟ್ಟಿಗೆ ಮುರ್ಕೊಂಡ. ಕಟ್ಟಿಗಿಲ್ಲ ಆದ್ರ ನಡೆಯಂಗಿಲ್ರಿ, ಎಲ್ಲ ತಗೊಂಡ್ ಹೋಗ್ಯಾರು.
ನೋಡ್ರಿ ಹೆಂಗೈತ್ರಿ ಏರಿಯಾ ನಾವು ಇದ್ದಲ್ಲೆಲ್ಲ.
ಹಳ್ಳಿ ಪ್ರತಿಭೆ ತೋರಿಸ್ತಾರ, ತೋರ್ಸುನು ತೋರಿಸ್ತೇವೆ ನೋಡ್ರಿ ನಾವು.
ಯಾರ್ಯಾರು ಆರ್ಮಿದವ್ರ ಸಂಗಟ ಅವ್ರವ್ರ ಸಂಗಟ ಹೋಗ್ಬೇಕಂತ ಹೇಳಿ ಇಷ್ಟಪಡತ್ತಿರಲ್ಲ, ಹೀಗೆಲ್ಲ ಐತೆ ನೋಡ್ರಿ ಈ ಕಡೆ ಎಲ್ಲ. ಯಾರ್ಯಾರು ಪಂಜಾಬ್ ಬಂದು ಹೋಗಿರಿ, ಬರಾರ್ದಿರಿ, ಪೋಸ್ಟಿಂಗ್ ಬಂದಿತ್ತಿ. ಇವ್ರು ನನ್ನ ಫ್ರೆಂಡ್ ರೀ, ಇವರು ಬೆಳಗಾವ್ದಾರ ರೀ. ನಾವು ಭೀ ಮುಳ್ಳಾಗದ ಹೋಗಿಸಿಂದ ಕಾಸ್ಕೋದಶಿಂದ ಕಟ್ಗೆ ತರಕ್ಕೆ ಹೊಂಟೆವು. ಏನೋ ಒಂದು ಟೈಪ್ ಮಜಾ ಅನಿಸ್ತೈತೆ ರೀ ಈ ಕಡೆ.
ಮುಳ್ಳದಾವ್ರಿ.
ಖುಷಿ ಅನ್ನಿಸ್ತೈತೆ ರೀ. ಎಲ್ಲರನ್ನೂ ಬಿಟ್ಟ ಕಡೆ ಊರು ಬಿಟ್ಟೆಲ್ಲ ಇದ್ರೂ ನಮ್ಮವ್ರನ್ನದ ಬಿಟ್ಟಿದ್ರು ಇಲ್ಲಿ ಫ್ರೆಂಡ್ಸ್ ಅದ ಆಗ್ತಾರೋ, ನೀವು ಫ್ರೆಂಡ್ಸ್ ಅದ ಮಾತಾಡ್ಕೋತ ಕಾತಾಡ್ಕೋತ ಚಂದ ಅನಿಸ್ತೈತೆ ರೀ ಏನಂದ್ರೂ.
ಒಣಗ್ಯಾವ ಕಟ್ಟಿಗೆ ಖರೆ ರೀ.
ಅವ್ರು ಮುರಿಯಾತಾರು, ನನಗನ್ಕ ಮುರಿಯಾಕ ಬರವತ್ರಿ ಕಟ್ಟಿಗೆ. ಒಂದೇ ಹಿಡ್ಕೊಂಡು ನಿಂತೇನಿ ಅಂದ್ರೂ ಮತ್ತು ಕಣ್ಣಿಗೆ ಚುಚ್ಕೊಂಡು ನೋಡ್ರಿ. ಎಲ್ಲ ಮುಳ್ಳು ಭಾಳ ಇದ್ದವ್ರಲ್ಲ ಕಟ್ಟಿಗೆ, ಹಾಗಾಗಿ ಅದು ಹಿಡಿಯಾಕ ಬರವತ್ತಾಗಿತ್ತು ಕಟ್ಟಿಗೆ ರೀ. ಇಬ್ರು ಕೂಡ್ಸಿ ಹರ್ಸಾಹಸ ಮಾಡತ್ತೇವೆ ಖರೆ, ಅದೇನು ಕಟ್ಟಿಗೆ ಮುರಿಯಲಿಲ್ಲ ನೋಡ್ರಿ. ಫೈನಲಿ ಕಟ್ಗೆ ಎಷ್ಟು ಅವ್ರು ಮುರಿದು ಕೊಟ್ಟಾರ್ರಿ, ತೊಗೊಂಡು ಹೊಂಟೇನಿ ನೋಡ್ರಿ ನಾ.
ಹ್ಮ್
ಅಲ್ಲಿ ನಮ್ಮ ಅನು ಒಂದು ಸ್ವಲ್ಪ ತೊಗೊಂಡು ಹೊಂಟ ನೋಡ್ರಿ.
ಒಯ್ಯಾತಾಳ. ನಾವು ಕಟ್ಟಿಗೆ ತಗೊಂಡ್ ಹೊಂಟು ನೋಡ್ರಿ ಮುರ್ಕೊಂಡ. ಇನ್ ಹೋಗಿ ಆರಾಮ ಕಾಸ್ಕೋದ್ರಿ ಥಂಡ್ಯಾಗ.
ಬಂದೀವ್ರಿ ನಮ್ಮ ಕ್ವಾರ್ಟರ್ಸ್ಗೆ.
ತಂದಿಟ್ಟುರಿ ನೋಡ್ರಿ. ಆಮೇಲೆ ನೋಡ್ರಿ, ಇಲ್ಲಿ ಎಲ್ಲ ಕ್ರಿಕೆಟ್ ಆಡತ್ತಾರ್ರಿ.
ವಾಕಿಂಗ್ ವಾಕಿಂಗ್ ಮಾಡತ್ತೇವ್ರಿ.
ಆಮೇಲೆ ವಾಕಿಂಗ್ ಬಂದು ನೋಡ್ರಿ ಒಂದು ಸ್ವಲ್ಪ ಅಂದ್ರೂ ಥಂಡಿ ಕಮ್ಮಿ ಐತ್ರಿ, ಹಾಗಾಗಿ ಒಂದು ವಾಕ್ ಹೋಗಿ ಬರ್ಬೇಕಂತ ಹೇಳಿ ಅಷ್ಟು ಅಡ್ಡಾಡ್ರೆ ಆಯ್ತಂತ ಹೇಳಿ ವಾಕಿಂಗ್ ಹೊಂಟೀವಿ ನೋಡ್ರಿ. ನೋಡ್ರಿ ನನ್ನ ವ್ಲಾಗ ನೋಡ್ತ ಬರ್ರಿ, ಹೆಂಗೆ ಅನಿಸ್ತಾವು ಕಮೆಂಟ್ ಮಾಡಿರಿ. ಯಾವ್ದು ಹೆಂಗೆ ಮಾ ಯಾವ ಥರ ಮಾಡ್ಬೇಕು ಅನ್ನೋದು ಕಮೆಂಟ್ ಮಾಡಿರಿ, ಹೆಂಗೆ ಮಾಡತ್ತೇನೆ ಅನ್ನೋದು ಕಮೆಂಟ್ ಮಾಡಿರಿ. Thank you. Subscribe ಮಾಡ್ಕೊರಿ.